ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಗೋಬಿ ಮಂಚೂರಿಯನ್ನಲ್ಲಿ ಹಾಕಲಾಗುತ್ತಿದ್ದ ಬಣ್ಣ ಹಾಗೂ ಟೇಸ್ಟಿಂಗ್ ಪೌಡರ್ ಅನ್ನು ನಿಷೇಧಿಸಿ ಆದೇಶ ಹೊರಡಿಸಿದೆ. ಅಲ್ಲದೆ ಕೆಮಿಕಲ್ ಬಳಕೆ ಮಾಡಿದರೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸುವುದಾಗಿ ಆರೋಗ್ಯ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಇದರಿಂದ ಕಳೆದ ಒಂದು ವಾರದಿಂದ ಗೋಬಿ ಮಂಚೂರಿಯನ್ ತಿನ್ನುವವರ ಸಂಖ್ಯೆ ಕುಸಿದಿದ್ದು, ಶೇಕಡ ಎಂಬತ್ತರಷ್ಟು ವ್ಯಾಪಾರ ವಹಿವಾಟು ನಿಂತು ಹೋಗಿದೆ. ಗೋಬಿ ತಿನ್ನಲು ಜನರು ಹಿಂದೇಟು ಹಾಕುತ್ತಿದ್ದು, ಗೋಬಿ ಬದಲು ಪಾನಿಪುರಿ, ಬೇಲ್ಪುರಿ, ಸೇವ್ಪುರಿ, ಮಸಾಲೆ ಪುರಿಯತ್ತ ಮುಖ ಮಾಡ್ತಾ ಇದ್ದಾರೆ. ಬಣ್ಣ ಹಾಕದೆ ನ್ಯಾಚುರಲ್ ಆಗಿ ಗೋಬಿ ತಯಾರು ಮಾಡುತ್ತಿದ್ರು ಕೂಡ ಜನರು ಬಂದು ತಿನ್ನುತ್ತಿಲ್ಲ. ಮತ್ತೊಂದು ಕಡೆ ಗೋಬಿ ವ್ಯಾಪಾರವನ್ನೇ ನಂಬಿ ಜೀವನ ಮಾಡುತ್ತಿದ್ದವರು ಜೀವನ ನಡೆಸೋದೇ ದೊಡ್ಡ ಸವಾಲಾಗಿದೆ ಎನ್ನುತ್ತಿದ್ದಾರೆ. ಒಟ್ಟಾರೆಯಾಗಿ ಗೋಬಿಗೆ ಹಾಕುವಂತಹ ರಾಸಾಯನಿಕ ಕೆಮಿಕಲ್ ಬ್ಯಾನ್ ಮಾಡಿರುವುದರಿಂದ ಒಂದು ಕಡೆ ವ್ಯಾಪಾರಸ್ಥರಿಗೆ ದೊಡ್ಡ ಮಟ್ಟದ ಹೊಡೆತವನ್ನೇ ಕೊಟ್ಟಿದ್ರೆ, ಮತ್ತೊಂದು ಕಡೆ ಎಷ್ಟೋ ಜನ ಗೋಬಿ ಸಹವಾಸವೇ ಬೇಡ ಎನ್ನೋಕೆ ಶುರು ಮಾಡಿದ್ದಾರೆ.